ಸರ್ ಎಲ್ಲ ಹಾಗೆ ಬಂದಿರೋದು ಸರ್.
ಹಂಗೆ ವಾಕಬಲ್ ಬರ್ತಾರೆ ಸರ್.
ಈ ಗೇಟು ಸಹ ತೆಗ್ದಿಲ್ಲ ಸರ್,
ಬಟ್ಟೆ ಬಿಚ್ಚಿದ್ರ?
ಇಲ್ಲ ಇಲ್ಲ
ಕರ್ಚೀಫ್ ಹಾಕೊಂಡಿದ್ದಾರೆ.
ಬಟ್ಟೆ ಬಿಚ್ಚಿಲ್ಲ.
ಇಲ್ಲ, ಬನೀನಲ್ಲೇ ಇದ್ದಾರೆ ಅವರು.
ಇಲ್ಲ ಇಲ್ಲ.
ಬನ್ನಿ, ಅದೇ ಚಡ್ಡಿ ಗ್ಯಾಂಗ್ ಅಂತ ಬಂದಿದೆ ಅವ್ರದ್ದು.
ಹಾ, ಅದೇ ಗೇಟು ತೆಗ್ದಿಲ್ಲ ಸರ್, ಈ ಕಡೆಯಿಂದ ಬಂದಿದ್ದಾರೆ.
ಒಳಗೆ ಬಂದ್ರ?
ಹಾ ಸರ್, ಇನ್ನೂ ಬಂದಿಲ್ಲ, ಈಗ ಬರ್ತಾರೆ ಈಗ ಅಲ್ಲಿ ಒಂದ್.
ಇಲ್ಲಿ ಬರ್ತಾರೆ.
ಹಾ, ಇಲ್ಲೆಲ್ಲ ಬರ್ತಾರೆ, ಎಲ್ಲ ಓಡಾಡಿದ್ದಾರೆ.
ಹಾ, ಇಲ್ಲೆಲ್ಲ ಬರ್ತಾರೆ, ಇಲ್ಲೆಲ್ಲ ಓಡಾಡ್ತಾರೆ, ಇಲ್ಲೆಲ್ಲ ಓಡಾಡ್ತಾರೆ, ಹಿಂಗ ಎಲ್ಲ ಹೋಗ್ತಾರೆ.
ಆಮೇಲೆ ಒಬ್ಬ ತೋರ್ಸ್ಲಾಗಿ ಕ್ಯಾಮ್ರಾನ ಹಿಂಗೆ
ಬೇರೆ ಏನು ಬೇರೆ ಏನು ಏನು ಡ್ಯಾಮೇಜ್ ಆಗಿಲ್ಲ?
ಇಲ್ಲ ಇಲ್ಲ.
ಏನು ನೋಡಿಲ್ಲ. ಎಲ್ಲ ಇವತ್ತೇ ಎಲ್ಲ ಬ್ಯಾಟ್ರಿ ಬಿಟ್ಟು ವಿಂಡೋ ಹತ್ರ ಎಲ್ಲ ನೋಡಿ, ಕ್ಲಿನಿಕ್ ಒಳಗೆ ಎಲ್ಲ ನೋಡೋಗಿದ್ದಾರೆ ಸರ್.
ಎಲ್ಲ ಮಾಸ್ಕ್ ಅಲ್ಲ?
ಹ್ಞೂ ಸರ್, ಎಲ್ಲ ಈ ಪೂರ್ತಿ ಕಟ್ಟಿದ್ದಾರೆ ಸೇಮ್. ನೀವು ತೋರ್ಸಿದ್ರೆ ಅವ್ರೇನೋ ನೋಡಂಗ್ ಆಗೋಗುತ್ತೆ. ಶಿವಮೊಗ್ಗದಾಗ ತೋರಿಸ್ತಾ ಇದ್ದಾರೆ ನೋಡಿ ಸರ್.
ಹ್ಮ್
ಹ್ಞೂ ಸರ್, ಹಿಂಗೆ ಅದು ಮಂಡಿ ಕಲರ್ಗೂ ಇದೆ ಅಲ್ಲ ಪ್ಯಾಂಟು, ಹಂಗೆ ಇರೋದು ಸರ್ ಅದು.
ಹ್ಮ್
ಶಿವಮೊಗ್ಗದಲ್ಲ ಸರ್ ಅದು?
ಹ್ಮ್
ಮನೆ ಏನಾದ್ರು ಮಾಡಿದಾರೆ, ತೊಂದರೆ ಮಾಡಿದಾರೆ ಸರ್?
ಅಲ್ಲೇನಾಗಿಲ್ಲ, ಅವ್ರಿಗೇನಾಗಿಲ್ಲ.
ಸರ್ ಹಿಂಗಾದ್ರೆ ಹೆಂಗ್ ಸರ್? ಭಾಳ ಕಷ್ಟ ಇದೆ ಬಿಡಿ ಸರ್. ಒಬ್ಬೊಬ್ಬರೇ ಸಿಂಗಲ್ ನೋಡ್ಕೊಂಡು ಓಡಾಡ್ಕೊಂಡು ಮಾಡ್ತಾರಪ್ಪ
ಸೇಮ್ ಸರ್, ಹಿಂಗೆ ಇರೋದು ಡ್ರೆಸ್ ಇವ್ರದ್ದು.
ಇದು ಹಾಫ್ ಚಡ್ಡಿ ಹಾಕೊಂಡು
ಸರ್. ಎಲ್ಲ ಆಫ್ ಚಡ್ಡಿ ಬನೀನು
ಹಾ, ಹಾಫ್ ಚಡ್ಡಿನೇ. ಹ್ಮ್
ಸಿಗ್ತಾರೆ ಸರ್.
ಸರ್. ಇಲ್ಲೆಲ್ಲ ಕೊಡ್ಲಿ ಇಟ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೊಡ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೊಡ್ಲಿ ಎಲ್ಲ.
ಇವು ಚಡ್ಡಿ ಗ್ಯಾಂಗ್ ಅಂತ ಮಹಾರಾಷ್ಟ್ರದವ್ರಿಗೆಲ್ಲ ಮಹಾರಾಷ್ಟ್ರ ಕಡೆಯಿಂದ ಬರ್ತಾರೆ.
ಹೌದಾ?
ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಾರೆ.
ಹಾ
ಕೆ ಜಿ ಗಟ್ಟಲೆ ಬಂಗಾರ ತಗೊಂಡು ಹೋಗ್ತಾರೆ. ಇಲ್ಲಿ ಮನೆ ನುಗ್ಗಿ ಮನೆಗೆ ಯಾರನ್ನ ಇದ್ರೆ ಕೈಕಾಲ ಕಟ್ಟಾಕಿ ಅವ್ರಿಗೆ
ಹ್ಮ್
ಹ್ಮ್
ಬಂದು ಈಗ ಬಂದು ಇಷ್ಟಿಬ್ರೇ ಅಲ್ಲ
ಹಾ ಬಂದ್ರು ನೋಡಿ ಸರ್. ಇಲ್ಲ ಸರ್, ಆರ್ ಜನ ಇದ್ದಾರೆ.
ಆ ಕಡೆ ಆ ಸೈಡಿಂದ ಬಂದಿದ್ದು,
ಒಬ್ಬೊಬ್ರೇ ಬರ್ತಾರೆ ನೋಡಿ ಸರ್. ಈ ಸೈಡ್ ಇಂದ ಬರ್ತಾ ಇದ್ದಾರೆ.
ಕಾಂಪೌಂಡ್ ಇಂದ ಬಂದಿರೋದ್ ಕಣೆ.
ಅದೇ ಕಾಂಪೌಂಡ್, ಹೊಂಗೆ ಮರದಿಂದ ಕಾಂಪೌಂಡ್
ಆ ಕಡೆ ಅಲ್ಲಿ ಹೊಂಗೆ ಮರ ಐತ್ ನೋಡು, ಅಲ್ಲಿಂದ ಜಂಪ್ ಇರೋದು.
ಸರ್. ಒಬ್ರು ಬಂದ್ರಾ ಫಸ್ಟ್ ನೋಡಿ ಸರ್, ಹಂಗೆ ಹಿಂದಿನ ಅವರು ಕೂಗೋದು ಇಲ್ಲ ಸರ್, ಏನ್ ಸಿಗ್ನಲ್ ಕೊಡ್ತಾರೇನೋ. ಆಮೇಲೆ ಒಬ್ಬೊಬ್ರು ಎಲ್ಲ ಬರ್ತಾರೆ ನೋಡಿ ಸರ್. ಕೈಯಲ್ಲಿ ಬ್ಯಾಗು ಆ ತರ ಹೆಂಗ್ ಇಟ್ಕೊಂಡ್ ಬಂದಿದ್ದಾರೆ ಗೊತ್ತಾ ಸರ್? ಅಲ್ಲಿ ನೋಡಿ ಸರ್, ಪೂರ್ತಿ ಕವರ್ ಆಗಿದ್ದಾರೆ ನೋಡಿ.
ಚಡ್ಡಿ ಗ್ಯಾಂಗ್ ಚಡ್ಡಿ ಗ್ಯಾಂಗ್ ಇನ್ನೇನಲ್ಲ ಮುಂದ್ಗಡೆ ಇದನ್ನು ಕ್ಯಾಪ್ ಹಾಕೊಂಡು ಇದೆ ಇಲ್ಲೇ ಇದೆ.
ಹಾ ಹಾ
ಇವ್ರದಾ?
ಹ್ಮ್ ಜಸ್ಟ್ ನಿನ್ನೆ ಮೊನ್ನೆ ಆಗಿರೋದು, ನಿನ್ನೆ ಮೊನ್ನೆ
ಹ್ಮ್
ನಮ್ ಭದ್ರಾವತಿಗೆ ಹೆಂಗ್ ಸರ್ ಧೈರ್ಯ ಮಾಡಿ ಬಂದ್ಬಿಟ್ರವ್ರು ಎಲ್ಲೂ ಶಿವಮೊಗ್ಗದ?
ಹ್ಮ್
ಬರ್ತಾರೆ, ಎಲ್ಲ ಕಡೆ ಬರ್ತಾರೆ ಕಳ್ಳರೆಲ್ಲ. ನಾ ಇದೊಂದು ಹೊಸ್ತಲ್ಲ ಇದೇನು
ಹ್ಮ್
ನಮಗ್ ಹೊಸ್ದಾಗ್ ನೋಡ್ತೀವಲ್ಲ, ನಮಗ್ ಹೊಸ್ದಾಗ್ ಅನ್ಸ್ತೀವಿ.
ಹತ್ತು ವರ್ಷದಿಂದ ನೋಡಿದಲ್ಲ ಇವೆಲ್ಲ
ಅಲ್ಲ, ನಾಯಿ ಹೋಗ್ಲಿಲ್ವಾ ಅಂತ.
ಎಲ್ಲ ತಾಯಿ ಅವ್ರ ಎದುರುಗಡೆ
ಅದು ಸೂರ್ಯನ ಮನೆ ನಾಯಿ ಅಲ್ಲಿ ಮಲ್ಕೊಂಡಿರೋದು, ಅವ್ರ ಕಣ್ಣಿಗೆ ಕಂಡಿಲ್ಲ ಅವರು.
ನಾಲ್ಕು
ಆರು ಜನ
ಆರ್ ಜನ ಅಲ್ಲಿ ನೋಡಿ ಸರ್, ಎಲ್ಲ ಚಡ್ಡಿಲೇ ಇರೋದು ನೋಡಿ. ಅಲ್ಲಿ ಸೊಂಟಕ್ಕೆ ಹೆಂಗ್ ಸಿಗಿಸ್ಕೊಂಡಿದ್ದಾರೆ ಕೊಡ್ಲಿನ.
ಚಡ್ಡಿ ಗ್ಯಾಂಗ್ ಅಂತ ಇದು.
ಹಾ, ಬೆನ್ನೆಲ್ಲ ಹಿಂದೆ ಎಲ್ಲ ಆ ತರ ಇಟ್ಕೊಂಡಿದ್ದಾರೆ ನೋಡಿ ಸರ್. ಒಂದು ಚೂರು ಫ್ರೀ ಬಂದಿಲ್ಲ. ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಮನೆ ಹತ್ರ ಎಲ್ಲ ನೋಡ್ತಾ ಇದ್ದಾರೆ.
ಎಲ್ಲ ಅವ್ರದ್ದೇ ಮನೆ ಥರ ನೋಡ್ತಾ ಇದ್ದಾರೆ.
ಹ್ಮ್ ಅಲ್ಲಿ ನೋಡಿ ಸರ್, ಬ್ಯಾಗ್ ಕೈಯಲ್ಲಿ ಹೆಂಗ್ ಇಟ್ಕೊಂಡ್ ಬಂದಿದ್ದಾರೆ.
ನಾವ್ ಇಲ್ಲಿಂದ ನೋಡಿದ್ರು
ನಾವು ಇನ್ನೂ ಎರಡು ಗಂಟೆ ತನಕ ಇಲ್ಲೇ ಇದ್ವಿ ರೌಂಡ್ಸ್. ಈ ಕಡೆ ಬರಲೇ ಇಲ್ಲ ಈ ಸರಿ ಇವತ್ತು ನಿನ್ನೆ ಆ ಕಡೆ ರೌಂಡ್ಸ್ ಮಾಡಿದ್ವಿ.
ಹ್ಮ್ ನೋಡಿ, ಎಲ್ಲ ಸಿಗ್ನಲ್ ಎಲ್ಲ ಹಿಂಗ್ ಕೇಳ್ತಾ ಇದ್ದಾರೆ, ಎಲ್ಲ ಮಾತಾಡ್ಕೊಂತ ಇದ್ದಾರೆ ಎಲ್ಲ ಪೂರ್ತಿ.
ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ.
ಹ್ಮ್
ಸೌಂಡ್ ಕೇಳಬೇಕಿತ್ತು, ಸೌಂಡ್.
ಇಲ್ಲ.
ಈಗ ಒಬ್ಬ ಕ್ಯಾಮ್ರಾ ಹತ್ರ ಕಣ್ಣ ಇಷ್ಟು ಮಾಡಿ ಹಿಂದಕ್ಕೆ ಹೋಗ್ತಾನೆ ಅವ್ನು. ಇನ್ನು ಈಗಲೂ ಫೋಲ್ಡ್ ಮಾಡಲ್ಲ ಸರ್. ಆ ಕಡೆ ಹೋಗಿ ಆಮೇಲೆ ಒಬ್ಬ ಮೇಲ್ ಕೈ ತೋರಿಸ್ತಾ ಫೋಲ್ಡ್ ಮಾಡ್ತಾರೆ.
ಕ್ಯಾಮ್ರಾ ಫೋಲ್ಡ್ ಮಾಡ್ತಾರೆ.
ಹಾ,
ಹಾ, ಫೋಲ್ಡ್ ಮಾಡ್ತಾರೆ.
ಹ್ಮ್.
ಅಲ್ಲಿ ತನಕ ಗೊತ್ತಿಲ್ಲ. ನೋಡ್ರಿ, ಶೇಕ್ ಮಾಡ್ತಾ ಇದ್ದಾರೆ ನೋಡ್ರಿ.
ಈಗ ಮುಟ್ತ
ಈಗ ಮುಟ್ಟಿದ್ರೆ ಈಗ ಹೇಳ್ತಾರೆ ನೋಡಿ ಸರ್, ಒಬ್ರು ತೋರಿಸ್ತಾರೆ ನೋಡಿ. ಎಲ್ಲ ಆ ಥರ ಎಲ್ಲ ಸಿಗ್ಸ್ಕೊಂಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ನೋಡ್ರಿ, ಟಾರ್ಚ್ ಹೆಂಗ್ ತೆಗಿತಾ ಇದ್ದ ನೋಡಪ್ಪ ಅಲ್ಲಿ ಕಿಟಕಿಗೆ ಹಿಂಗ್ ಬಿಟ್ಟು ನೋಡ್ತಾ ಇದ್ದ ನೋಡು.
ಹ್ಮ್. ಏನು ಅಂತ.
ಹ್ಮ್, ಒಳಗಡೆ ಏನು ಎತ್ತ ಅಂತ. ಹೊಟ್ಟೆ ಒಳಗೆ ಏನಾದ್ರು ಹೊಟ್ಟೆ ಹೆಂಗೈತೆ, ಹೊಟ್ಟೆ ಒಳಗೆ ಹೆಂಗ್ ಐಟಮ್ ಇಟ್ಕೊಂಡ್ ಬಂದಾರ ನೋಡು.
ಅದು ಬಟ್ಟೆ ಅದು ಅವ್ರವ್ರ ಬಟ್ಟೆ ಬಿಸ್ಕೊಂಡು ಬಿಸ್ಕೊಂಡು
ಅದೇ ಹೆಂಗ್ ಇಟ್ಕೊಂಡಿದ್ದಾರೆ ನೋಡ್ರಿ ಸರ್ ಅದು. ಅಲ್ಲಿ ನೋಡ್ರಿ ಸರ್, ಸರ್ ಇಲ್ಲಿ ನೋಡಿ ಸರ್, ಸೈಡಲ್ಲಿ ಹೆಂಗ್ ಕಾಣ್ತಾವೆ ಎಲ್ಲ. ಹ್ಮ್,
ಸ್ಕೂಟ್ರ್ ಇರೋದು.
ಹ್ಮ್.
ಎಲ್ಲ ಇಟ್ಕೊಂಡಿದ್ದಾರೆ ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು.
ಆರ್ ಜನ ಇದ್ದಾರೆ. ಇಲ್ಲ, ಇನ್ನೊಬ್ಬ ಇದ್ದಾನೆ, ಬರ್ತಾರೆ ನೋಡೀಗ.
ಕ್ಲಿನಿಕ್ ಒಳಗ್ ನೋಡು ಹೆಂಗ್ ನೋಡ್ತಾ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ನೋಡಿ, ಇನ್ನೊಬ್ಬ ಬಂದ ನೋಡಲ್ಲಿ, ಕೆರ್ಕೊಂಡ್ ಹೆಂಗ್ ಬರ್ತಾ ಇದ್ದಾನೆ. ಎಲ್ಲ ಚಡ್ಡಿಲೇ ಬಂದಿದ್ದಾರೆ. ಅದಕ್ಕೆ ಚಡ್ಡಿಗೆ ಹಂಗ ಅಂತಾನೆ ಇಟ್ಟಿರೋದು ಅವರಿಗೆ.
ಹ್ಮ್.
ಹ್ಮ್ ಮನೆ ಕಡೆ ನೋಡಕ್ಕ, ಮನೇಲಿ ನೋಡ್ತಾ ಇದ್ ಸಾರ್ ಬಾಲ್ಯ ನೋಡಿದ ತಕ್ಷಣ ಅಳು ಬಂದ್ಬಿಡ್ತು ಸಾರ್.
ಚೆಕ್ ಇಲ್ಲಿ.
ಹೆಂಗಿದಾರೆ ನೋಡ್ರಿ ಸಾರ್. ಎಲ್ಲ ಅವ್ರು ಅದ್ರಲ್ಲಿರೋದು ಇವ್ರೇ ಅನ್ಸುತ್ತಲ್ಲ ಸರ್ ಹಂಗಾದ್ರೆ?
ಅವನ್ ಮಕ ಕಾಣಿಸ್ತಿವ್ರದ್ದು ಮುಚ್ಕೊಂತ.
ಹಾ, ಅಲ್ಲಿ ನೋಡಿ ಸರ್, ಈಗ ಕ್ಯಾಮ್ರಾ ತೋರಿಸ್ತಾ ಇದ್ದ ನೋಡಿ ಸರ್.
ಹ್ಮ್
ಈಗ ಬಂದು ಅವ್ನು ಬಂದು ಫೋಲ್ಡ್ ಮಾಡ್ಬಿಡ್ತಾನೆ.
ಅವನೇ ಲಾಸ್ಟ್, ಅವನೇ ಬಗ್ಸೋದು.
ಹಾ, ಕ್ಯಾಮ್ರಾ ಹಾ ಫೋಲ್ಡ್ ಮಾಡಿದ್ರು ಸರ್.
ಹ್ಮ್.
ಹಾ, ಅಲ್ಲಿ ಹ್ಮ್
ಕಣ್ಣು
ಏ ಅಲ್ಲ, ಅದು ಕತ್ಲಲ್ಲಿ ಹಂಗೆ ಬೆಳಕು ಮಿಣಿ ಮಿಣಿ ಅನ್ನತ್ತೆ.
ಫೋಲ್ಡ್ ಮಾಡಿ ಈಗ ಕರೆಕ್ಟಾಗಿ ಬಿಟ್ರತ್ತಾಗ ಈಗ.
ಹ್ಮ್.
ನೆಕ್ಸ್ಟ್ ಯಾರು ನೆಕ್ಸ್ಟ್ ಯಾವ ಕಡೆ ಹೋಗ್ಯಾರೆ?
ನೆಕ್ಸ್ಟ್ ಆ ಕಡೆಗೆ ಹೋಗಿದ್ದಾರೆ ಸರ್.
ಇಷ್ಟೇ ಸರ್, ಗೊತ್ತೇ ಆಗ್ತಿಲ್ಲ.
ಹಿಂಗ್ ಮನೆ ಕಡೆಯಿಂದ ಹೋಗಿ ಆ
ಈ ಕಡೆ.
ಆ ಕಡೆ ಹೋಗಿದ್ದಾರೆ ಅಷ್ಟೇ.
ಕಡೆಗೆ ಹೋಗಿದ್ದಾರೆ.
ಆ ಕಡೆ ಬೇರೆಯವ್ರದ್ದು ಯಾರು ನೋಡಿದ್ದೇನೆ ಇನ್ನು.